ಸಮಸ್ತ ನಾಗರಿಕ ಬಂಧುಗಳು ಹಾಗೂ ಕನ್ನಡದ ಮನಸ್ಸುಗಳಿಗೆ ನಾವು ಕನ್ನಡಿಗರಾದ ನಾವು ಕನ್ನಡಿಗರಿಗೆ ಈ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತೇನೆ. ಮೊದಲನೇದಾಗಿ ಯುಗದ ಆದಿ ಯುಗಾದಿ ಹಬ್ಬದ ಸಮಸ್ತ ನಾಗರಿಕರಿಗೆ ಶುಭ ಕೋರುವ ಮೂಲಕ ದಯಾಮಯನಾದ ಪರಮಾತ್ಮನು ಎಲ್ಲರಿಗೂ ಸುಖ ಮತ್ತು ಶಾಂತಿ ಶ್ರೇಯಸ್ಸನ್ನು ಕೊಟ್ಟು ಕಾಪಾಡಿ ಅಂತ ಪ್ರಾರ್ಥಿಸುವ ಮೂಲಕ ಯುಗಾದಿ ಹಬ್ಬದ ಯುಗದ ಆದಿ ಯುಗಾದಿ ಹಬ್ಬದ ಶುಭಾಶಯಗಳು ಮತ್ತು ಪವಿತ್ರ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಕರ್ನಾಟಕ ಕಾವಲು ಪಡೆ ಜಿಲ್ಲಾ ಕಾರ್ಯಾಧ್ಯಕ್ಷ ಅಬ್ದುಲ್ ರಶೀದ್.
ನಾಡಿನ ಎಲ್ಲ ನನ್ನ ಆತ್ಮೀಯ ಸಮಸ್ತ ನಾಗರಿಕ ಬಂಧುಗಳಿಗೆ ಯುಗಾದಿ ಹಬ್ಬ ಹಾಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ, ಈ ಸಂದರ್ಭದಲ್ಲಿ ದೇವರು ಎಲ್ಲ ನನ್ನ ಸಹೋದರ ಬಂಧು ಮಿತ್ರರು ಬೇವು ಬೆಲ್ಲ ಅಂದರೆ ಸಿಹಿ ಕಹಿ ಎರಡನ್ನೂ ಸಮನಾಗಿ ಹಂಚಿ ಅವರ ಬಾಳಲ್ಲಿ ಸುಖ ಶಾಂತಿ ನೆಮ್ಮದಿ ನೀಡಲೆಂದು ಆ ಭಗವಂತ ಕೃಪೆ ಇರಲಿ ಎಂದು ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತೇನೆ.
ಮತ್ತು ಇಡೀ ನಮ್ಮ ನಾಡಿನ ಜನತೆಗೆ ನಾಳೆ ಬರ್ತಕ್ಕಂಥ ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬದ ಶುಭಾಶಯವನ್ನು ಕೋರುತ್ತಾ, ಮನುಷ್ಯನಿಗೆ ಯಾವಾಗಲೂ ಸಿಹಿ ಕಹಿ ಅನ್ನೋದು ಒಂದು ಅದ್ಭುತವಾದ ಒಂದು ವಿಷಯ. ಯಾಕೆಂದರೆ ಮನುಷ್ಯ ಸಿಹಿ ಕಹಿ ಎರಡನ್ನೂ ಹಂಚ್ಕೊಂಡಿರಬೇಕು. ಆದ್ದರಿಂದ ಸಿಹಿ ಅನ್ನೋದು ಉತ್ತಮವಾಗಿ ಬರಲಿ, ಕಹಿ ಅನ್ನೋದು ಸ್ವಲ್ಪ ದೂರ ಆಗಲಿ ಅಂತೇಳಿ ಯುಗಾದಿ ಹಬ್ಬದ ಪ್ರಯುಕ್ತ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ನಾನು ಎಲ್ಲ ನಾಡಿನ ಸಮಸ್ತ ಜನರಿಗೂ ಶುಭ ಕೋರ್ತಾ ಇದ್ದೀನಿ. ನನ್ನ ಹೆಸರು ರಾಮೇಗೌಡ, ಕಾವಲು ಪಡೆಯ ಗೌರವಾಧ್ಯಕ್ಷರು, ತಾಲೂಕು.